ನಾಯಿಗಳು ಅಳುವುದು ಅಥವಾ ಕೂಗುವುದು ಮುಂಬರುವ ದಿನಗಳಲ್ಲಿ ಎದುರಾಗುವ ಸಮಸ್ಯೆಗಳ ಸೂಚನೆಯಾಗಿದೆ. ನಾಯಿಗಳು ಮನೆ ಮುಂದೆ ಅಳುತ್ತಿದ್ದರೆ ಆ ಮನೆಯ ಸದಸ್ಯರಿಗೆ ಏನಾಗುವುದು ಗೊತ್ತೇ? ನಾಯಿಗಳು ನಿಮ್ಮ ಮನೆ ಬಳಿ ಅಥವಾ ಮನೆ ಮುಂದೆ ಬಂದು ಕೂಗಿದರೆ ಅತ್ತರೆ ಅದರಿಂದ ನಿಮಗೆ ಶುಭವಿದೆಯೇ ಎಂದು ತಿಳಿದುಕೊಳ್ಳೋಣ. ನಮ್ಮಲ್ಲಿ ಈ ಹಲವರು ಮನೆಯಲ್ಲಿ ನಾಯಿಗಳನ್ನು ಸಾಕುತ್ತಾರೆ. ನಾಯಿಗಳನ್ನು ಸಾಕುವುದಕ್ಕೆ ಯಾವುದೇ ರೀತಿಯಾದ ನಿರ್ಬಂಧಗಳಿಲ್ಲ. ಅದಕ್ಕಾಗಿಯೇ ಅನೇಕ ಜನರು ತಮ್ಮ ಮನೆಗಳನ್ನು ಕಾವಲು ಕಾಯಲು ನಾಯಿಗಳನ್ನು ಸಾಕುತ್ತಾರೆ. ಕೆಲವೊಮ್ಮೆ ನಾಯಿಗಳು ರಾತ್ರಿಯಲ್ಲಿ ತುಂಬಾ ಅಳುತ್ತದೆ. ಹಿರಿಯರು ಇದನ್ನು ಕೆಟ್ಟ ಶಕುನವೆಂದು ಪರಿಗಣಿಸುತ್ತಾರೆ. ಇದು ಆ ಸ್ಥಳದಲ್ಲಿ ವಾಸಿಸುತ್ತಿರುವ ಯಾವುದಾದರೂ ವ್ಯಕ್ತಿಯ ಸಾವಿನ ಸೂಚನೆ ಎಂದು ಹೇಳಲಾಗುತ್ತದೆ. ರಾತ್ರಿ ಸಮಯದಲ್ಲಿ ನಾಯಿಗಳು ಅಳುವುದರಿಂದ ನಾವು ಸಂಭವಿಸುವುದು ಸಾವು ಸಂಭವಿಸುವುದು ನಿಜವೇ? ರಾತ್ರಿ ಸಮಯದಲ್ಲಿ ನಾಯಿಗಳು ಅಳಲು ಕಾರಣವೇನು ಎಂಬುದು ನಿಮಗೆ ಗೊತ್ತಿದೆಯೇ? ಇದರ ಕುರಿತು ನೀವು ತಿಳಿದುಕೊಳ್ಳಲು ಬಯಸಿದರೆ ಈ ವಿಡಿಯೋವನ್ನು ತಪ್ಪದೆ ನೋಡಿ. ಒಂದು, ಇದು ಅನಾರೋಗ್ಯದ ಸೂಚನೆಯಾಗಿದೆ. ನಮ್ಮ ಮನೆಯ ಹೊರಗಡೆ ಅಥವಾ ಬಾಗಿಲ ಬಳಿ ನಾಯಿ ಬೊಗಳಿದರೆ ಅದು ಮನೆಯ ಸದಸ್ಯರಿಗೆ ಎದುರಾಗುವ ಕೆಲವು ರೋಗಗಳ ಸೂಚನೆಯಾಗಿದೆ ಎನ್ನುವ ನಂಬಿಕೆಯಿದೆ. ಇದರಿಂದಾಗಿ ನಿಮ್ಮ ಮನೆಯ ಯಾವುದೇ ಓರ್ವ ಸದಸ್ಯರು ಗಂಭೀರವಾದ ಅನಾರೋಗ್ಯಕ್ಕೆ ತುತ್ತಾಗಬಹುದು. ಇನ್ನು ರಾತ್ರಿ ಸಮಯದಲ್ಲಿ ನಿಮ್ಮ ಮನೆಯ ಮುಂದೆ ಬಂದು ನಾಯಿ ಅಳುತ್ತಿದ್ದರೆ ಅದು ಕೆಲವು ದೊಡ್ಡ ದುರಾದೃಷ್ಟವು ಎದುರಾಗುವ ಸೂಚನೆಯಾಗಿದೆ. ಈ ಕಾರಣಕ್ಕಾಗಿ ನಾಯಿ ಮನೆಯ ಬಾಗಿಲಿನ ಬಳಿ ಅಥವಾ ನಿಮ್ಮ ಮನೆಯನ್ನು ನೋಡಿ ಅಳಬಾರದು ಎಂದು ಹೇಳಲಾಗುತ್ತದೆ. ಅದು ನೀವೇ ಸ್ವತಃ ಸಾಕಿದ ನಾಯಿಯಾದರೂ ಸರಿ, ಬೇರೆಯವರು ಸಾಕಿದ ನಾಯಿಯಾದರೂ ಸರಿ, ಅವುಗಳು ನೀಡುವ ಸೂಚನೆಯಾಗಿದೆ. ಹಣಕಾಸಿನ ನಷ್ಟದ ಸೂಚನೆ. ಶಾಸ್ತ್ರದ ಪ್ರಕಾರ ನಾಯಿಗಳು ಅಳುವುದು ನಿಮ್ಮ ಆರ್ಥಿಕ ನಷ್ಟವನ್ನು ಅಥವಾ ಹಣಕಾಸಿನ ತೊಂದರೆಯನ್ನು ಸೂಚಿಸುತ್ತದೆ ಎನ್ನುವ ನಂಬಿಕೆ ಇದೆ. ಇದರ ಅರ್ಥ ನೀವು ಭವಿಷ್ಯದಲ್ಲಿ ಸ್ವಲ್ಪ ಹಣಕಾಸಿನ ನಷ್ಟವನ್ನು ಅನುಭವಿಸುತ್ತೀರಿ ಎಂಬುದು ಇದರ ಸೂಚನೆಯಾಗಿದೆ. ಇದು ನಿಮ್ಮ ಜೀವನದ ಅತಿ ದೊಡ್ಡ ವೆಚ್ಚವೂ ಆಗಿರಬಹುದು. ಒಂದು ವೇಳೆ ನಿಮ್ಮ ಮನೆಯ ಬಾಗಿಲಿನ ಬಳಿ ನಾಯಿ ಬಂದು ಅಳುತ್ತಿದ್ದರೆ ಅದು ನೀವು ಕೆಲವೇ ದಿನಗಳಲ್ಲಿ ಒಂದು ಕೆಟ್ಟ ಸುದ್ದಿಯನ್ನು ಕೇಳುತ್ತೀರಿ ಎಂಬುದನ್ನು ಹೇಳುತ್ತದೆ. ಹಾಗೂ ನಿಮ್ಮ ಮನೆಯ ಸುತ್ತಮುತ್ತ ನಕಾರಾತ್ಮಕ ಅಥವಾ ಸಕಾರಾತ್ಮಕ ಶಕ್ತಿಗಳು ಸುಳಿದಾಡುತ್ತಿದ್ದರೂ ನಾಯಿಗಳು ಕೆಟ್ಟ ಧ್ವನಿಯಲ್ಲಿ ಕೂಗಬಹುದು.
ಮೂರು. ನೈಸರ್ಗಿಕ ವಿಕೋಪಗಳ ಸೂಚನೆ. ಇವುಗಳನ್ನು ಹೊರತುಪಡಿಸಿ ಮುಂಬರುವ ನೈಸರ್ಗಿಕ ವಿಪೋ ವಿಕೋಪಗಳನ್ನು ಕೂಡ ನಾಯಿಗಳು ಮುಂಚಿತವಾಗಿಯೇ ಗ್ರಹಿಸಬಹುದು ಎಂದು ಹೇಳಲಾಗುತ್ತದೆ. ಅಂದರೆ ಭೂಕಂಪಗಳಂತಹ ನೈಸರ್ಗಿಕ ವಿಕೋಪಗಳು ಉಂಟಾಗುವ ಮುನ್ನ ನಾಯಿಗಳು ಅಳಲು ಪ್ರಾರಂಭಿಸುತ್ತದೆ. ಭಯದಿಂದ ಅತ್ತ ಇತ್ತ ಓಡಾಡಲು ಪ್ರಾರಂಭಿಸುತ್ತವೆ. ಇನ್ನು ಕೆಲವೊಂದು ನಂಬಿಕೆಯ ಪ್ರಕಾರ ನಾಯಿಗಳು ನಮ್ಮ ಸುತ್ತಮುತ್ತ ಕೆಲವೊಂದು ದುಷ್ಟ ಶಕ್ತಿಗಳು ಅಥವಾ ನಕಾರಾತ್ಮಕ ಶಕ್ತಿಗಳು ಇದ್ದಾಗ ಹೆಚ್ಚಾಗಿ ಅಳಲು ಪ್ರಾರಂಭಿಸುತ್ತದೆ. ಈ ಕಾರಣದಿಂದಾಗಿ ಮನೆಯ ಸುತ್ತಮುತ್ತ ಎಲ್ಲಿಯಾದರೂ ನಾಯಿಗಳು ಕೆಟ್ಟದಾಗಿ ಕೂಗಿದರೆ ಅಥವಾ ಅತ್ತರೆ ಅದನ್ನು ಆ ಸ್ಥಳದಲ್ಲಿ ನಾಯಿಗಳು ಕೂಗುವುದು ಅಥವಾ ಅಳುವುದು ಭಿನ್ನ ಭಿನ್ನವಾದ ಅರ್ಥವನ್ನು ನೀಡುತ್ತದೆ. ಅಂದರೆ ಅವುಗಳು ಕೂಗಿದಾಗ ಅಥವಾ ಅತ್ತಾಗ ಬರುವ ಧ್ವನಿಯ ಆಧಾರದ ಮೇಲೆ ಮುಂಬರುವ ದಿನಗಳಲ್ಲಿ ಎದುರಾಗುವ ಸಮಸ್ಯೆಗಳನ್ನು ಊಹಿಸಬಹುದು. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದಲ್ಲಿ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕೆ ಧನ್ಯವಾದಗಳು. ಕೊರಗಜ್ಜ ನಿಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಎಂದು ಆಶಿಸುತ್ತಾ ವಿಡಿಯೋವನ್ನು ಮುಗಿಸುತ್ತೇನೆ.